mandya ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಛಾಯಾ ಸಂಘದ 1ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಮತ್ತು 185ನೇ ವಿಶ್ವ ಛಾಯಾಗ್ರಹಣ ದಿನ ಸಡಗರ ಸಂಭ್ರಮದಿಂದ ನಡೆಯಿತು. ಇಂದು ಕೆಆರ್ಪೇಟೆ ಪಟ್ಟಣದ ಟಿಎಪಿಸಿಎಂಎಸ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಬಳಿಕ ಸಮಾಜ ಸೇವಕ ಹಾಗೂ ಆರ್ಟಿಒ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಾತನಾಡಿ, ಛಾಯಾಗ್ರಹಣ ಮಾಡುವುದು ಒಂದು ಕಲೆಯಾಗಿದೆ. ಒಂದು ಸಮಾರಂಭದಲ್ಲಿ ಒಂದು ಫೋಟೋವನ್ನು ತೆಗೆದರೆ ಅದು ಶಾಶ್ವತವಾಗಿ ಉಳಿಯುತ್ತದೆ. ಆದರೆ ಫೋಟೋ ತೆಗೆಯುವವರನ್ನು ಕೂಡ ನಾವೆಲ್ಲರೂ ಮರೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಫೋಟೋವನ್ನು ಸೃಷ್ಟಿ ಮಾಡುವ ಅವರಿಗೆ ನಾವು ಗೌರವಿಸಬೇಕು. ಒಂದು ಫೋಟೋವನ್ನು ಶಾಶ್ವತವಾಗಿ ಇಟ್ಟುಕೊಳ್ಳುವ ನಾವು ಛಾಯಾಗ್ರಾಹಕರನ್ನು ಕೂಡ ನಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ತಾಲೂಕು ಛಾಯಾಗ್ರಾಹಕರ ಸಂಘದ ಪದಾಧಿಕಾರಿಗಳು ಅದ್ಭುತವಾದ ಕಾರ್ಯಕ್ರಮ ಮಾಡಿರುವುದು ಸಂತಸವಾಗಿದೆ ಎಂದರು. ಬಳಿಕ ಮನ್ಮುಲ್ ನಿರ್ದೇಶಕ ಡಾಲು ರವಿ ಮಾತನಾಡಿ, ಛಾಯಾಗ್ರಾಹಕರ ಶ್ರಮ ಅಪಾರವಾಗಿದೆ. ವೆಡ್ಡಿಂಗ್ ಶೂಟ್ ಸೇರಿದಂತೆ ವಿವಿಧ ಭಂಗಿಗಳಲ್ಲಿ ಫೋಟೋಶೂಟ್ ಮಾಡುತ್ತಾರೆ. ಅದ್ಭುತವಾಗಿ ಕಲೆಯನ್ನು ಕಲಿತಿದ್ದಾರೆ. ಅವರ ಶ್ರಮ ಸಮಾಜಕ್ಕೆ ಅಪಾರವಾಗಿದೆ ಎಂದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ತರಬೇತುದಾರ ಗಿರಿಮಂಜು, ಕ್ಯಾಮರಾ ತರಬೇತುದಾರ ಮಣೀಶ್, ಶಂಕರ್, ಶ್ರೀಧರ್, ಗಂಗಾಧರ್, ದಯಾನಂದ್, ನಾರಾಯಣ್, ಪತ್ರಕರ್ತ ನೀಲಕಂಠ, ತಾಲೂಕು ಛಾಯಾಗ್ರಾಹಕರ ಸಂಘದ ಪದಾಧಿಕಾರಿಗಳಾದ ಅಧ್ಯಕ್ಷ ಜಯಕುಮಾರ್, ಕಾರ್ಯದರ್ಶಿ ಮಣಿಕಂಠ, ಪದಾಧಿಕಾರಿಗಳಾದ ನಾಗೇಶ್, ರವಿ, ಮಂಜುನಾಥ್, ರವಿ, ಮಂಜು, ಈರಪ್ಪಾಜಿ, ರಾಜು, ಅಭಿಜಿತ್, ಸುಂದರ್, ಸಾಗರ್, ಸುನಿಲ್ ಸೇರಿ ಹಲವಾರು ಗಣ್ಯರು ಹಾಗೂ ಮುಖಂಡರು ಇದ್ದರು.
ಒಂದು ಇಂಗ್ಲೀಷ್ನಲ್ಲಿ ಒಂದು ಸೇಯಿಂಗ್ ಇದೆ, "Stitch in time saves nine" ಅಂತ ಹೇಳ್ತಾರೆ. ಅವರು 2,05,000 ರೂಪಾಯಿನ ಒಂದು ಕ್ಯಾಮರಾಗೆ 100 ರೂಪಾಯಿನ ಒಂದು ಕಾರ್ಡ್ ಇಟ್ಕೊಂಡಿರ್ತೀರ, ಅದನ್ನ ಇಟ್ಕೊಳ್ಳುವಂಥದ್ದು ತಪ್ಪು. ಪ್ರೊಟೆಕ್ಟ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ಒಳ್ಳೆ ಕ್ವಾಲಿಟಿನ ಬಳಸಿ ಅಂತ ಹೇಳಿದ್ರು. ಅರ್ಥೈಸ್ಕೋತಾ ಇರೋದು ನಾನು ಏನು ಅಂದರೆ, ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಮಯೋಚಿತವಾಗಿ "Stitch in time saves nine" ಅಂತ ಹೇಳುತ್ತಲ್ಲ, ಹಂಗೆ ಒಂದು ಬಟ್ಟೆ ಹೊಲಿಗೆ ಬಿಟ್ಟೋಗಂಥ ಸಮಯದಲ್ಲಿ ಒಂದು ಹೊಲಿಗೆ ಹಾಕಿದ್ರೆ ಹರಿದೋಗೋದು ತಪ್ಪುತ್ತೆ. ಆ ಕಾರ್ಯಾಗಾರ ಆಗಬೇಕು ಅಂತ ಅನ್ಸುತ್ತೆ ನನಗೆ. ಹಿಂದಿನ ದಿನಮಾನಗಳಲ್ಲಿ ಏನಾಗಿತ್ತು, ಕಲ್ಸ್ಕೊಡೋದಕ್ಕೆ ಕಾರ್ಯಾಗಾರಗಳು ಕೂಡ ಆಗಬೇಕು ಅಂತ ಹೇಳಿದ್ರು. ಆ ಕಾರ್ಯಾಗಾರಗಳನ್ನ ಸಂಪನ್ಮೂಲ ವ್ಯಕ್ತಿಗಳ ಮುಖಾಂತರ ನಿಮ್ಮ ಸಂಘ ಒದಗಿಸಿ ಛಾಯಾಗ್ರಾಹಕರನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ನನ್ನನ್ನು ಈ ವೇದಿಕೆಗೆ ಕರೆಸಿ ಅಧ್ಯಕ್ಷ ಭಾಷಣ.